ಮೊದಲಕೋಟೆ ಗ್ರಾಮವನ್ನು ಮಾದರಿ ಗ್ರಾಮವಾಗಿ ಮಾಡುತ್ತೇನೆ: ಶಾಸಕ ಎನ್ ಶ್ರೀನಿವಾಸ್. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೊದಲಕೋಟೆಯಲ್ಲಿ ನೂತನ ಶಾಲೆ ಕಟ್ಟಡವನ್ನು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಟರಾಜು, ಮಾಜಿ ಅಧ್ಯಕ್ಷರಾದ ಯಲಚಗೆರೆ ಹನುಮಂತರಾಜು, ವೆಂಕಟೇಶ್, ಸದಸ್ಯರು ಮತ್ತು ಗಣ್ಯ ವ್ಯಕ್ತಿಗಳು ಎಲ್ಲರೂ ಸೇರಿ ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಅವರಿಗೆ ಸನ್ಮಾನ ಮಾಡಲಾಯಿತು. ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ನನಗೆ ಮೊದಲಕೋಟೆ ಗ್ರಾಮದ ಮೇಲೆ ಅಪಾರವಾದ ಗೌರವವಿದೆ. ಈ ಮೊದಲಕೋಟೆ ಗ್ರಾಮವನ್ನು ಮಾದರಿ ಗ್ರಾಮವಾಗಿ ಮಾಡುತ್ತೇನೆಂದು ತಿಳಿಸಿದರು. ಅಧಿವೇಶನ ಮುಗಿದ ಮೇಲೆ ಶಾಸಕರ ನಡೆ ಹಳ್ಳಿ ಕಡೆ ಎಂಬ ಕಾರ್ಯಕ್ರಮವನ್ನು ಇದೇ ಮೊದಲಕೋಟೆ ಗ್ರಾಮದಿಂದ ಆರಂಭ ಮಾಡುತ್ತೇನೆ. ಗ್ರಾಮಸ್ಥರ ಕುಂದುಕೊರತೆ ಏನು ಎಂದು ತಿಳಿದುಕೊಂಡು ಅವತ್ತು ನನಗೆ ನೇರವಾಗಿ ಹೇಳಬಹುದು. ಚುನಾವಣೆಯ ಸಮಯದಲ್ಲಿ ರಸ್ತೆ ಕೇಳಿದ್ರಿ, ರಸ್ತೆಯನ್ನ ಮಾಡಿಸಿಕೊಟ್ಟಿದ್ದೇನೆ. ಇನ್ನು ಸುಮಾರು ರಸ್ತೆ, ಚರಂಡಿ ಕಾಮಗಾರಿಗಳು ಬಾಕಿ ಇದೆ. ಅದು ಶೀಘ್ರದಲ್ಲೇ ಮಾಡಿಸಿಕೊಡುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ಭಾಗಿಯಾಗಿರ್ತಕ್ಕಂಥ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ನನಗೆ ವಿಶೇಷವಾದಂಥ ಪ್ರೀತಿ, ಅಭಿಮಾನ, ಗೌರವ. ನನ್ನ ಅರಸಿ, ಪ್ರೀತಿಸಿ, ಅಭಿಮಾನದಿಂದ ನನ್ನನ್ನ ಆಶೀರ್ವಾದ ಮಾಡಿರ್ತಕ್ಕಂಥ, ಒಂದು ದೊಡ್ಡ ಮಟ್ಟದಲ್ಲಿ ಆಶೀರ್ವಾದ ಮಾಡಿರ್ತಕ್ಕಂಥ ಗ್ರಾಮ. ಚುನಾವಣೆ ನಂತರದಲ್ಲಿ ಗೋವಿಂದಣ್ಣ ಅವರ ತಂಡದವರು ನನ್ನ ಜೊತೆ ಸೇರಿ ನನ್ನ ಶಕ್ತಿಯನ್ನು ರೂಪಿಸಿದ್ದಾರೆ. ಅದಕ್ಕೂ ನನಗೆ ಬಹಳ ಸಂತೋಷ ಇದೆ. ಈ ಗ್ರಾಮಕ್ಕೆ, ಇದು ದೊಡ್ಡ ಗ್ರಾಮ, ಈ ನನ್ನ ಅವಧಿಯಲ್ಲಿ ಈ ಗ್ರಾಮವನ್ನ ಮಾದರಿ ಗ್ರಾಮವನ್ನಾಗಿ ನಾನು ಮಾಡೇ ಮಾಡ್ತೇನೆ. ನಾನು ಗೋವಿಂದಣ್ಣವ್ರಿಗೆ ಕೇಳಿದ್ದೀನಿ, ಪಂಚಾಯತಿ ಸದಸ್ಯರುಗಳು ನಮ್ಮ ಬೆಡ್ಸಮಣ್ಣ ಎಲ್ಲ ಬರ್ತಾ ಇರ್ತಾರೆ. ಬೆಡ್ಸಮಣ್ಣನ ಹೆಸರಿರಲಿಲ್ಲ, ಕ್ಷಮೆ ಇರಲಿ, ಬೆಡ್ಸಮಣ್ಣ ಕಾಣಲಿಲ್ಲ. ಬೆಡ್ಸಮಣ್ಣನು ಸಹ ಶ್ರೀನಿವಾಸಪುರ ಪಂಚಾಯತಿ ಬಗ್ಗೆ ನಮ್ಮ ನಟರಾಜಣ್ಣ ಎಲ್ಲ ಬಹಳ ಗೌರವವನ್ನು ಇಟ್ಕೊಂಡು ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಈ ಭಾಗದಲ್ಲಿ ರಸ್ತೆ ಕೇಳಿದ್ರೆ ಚುನಾವಣೆ ಪೂರ್ವದಲ್ಲಿ ರಸ್ತೆ ಮಾಡಿಕೊಟ್ಟಿದ್ದೀನಿ. ಇನ್ನು ಒಳಗಡೆ ಇರತಕ್ಕಂಥ ರಸ್ತೆಗಳು ಕಾಂಕ್ರೀಟ್ ಆಗಬೇಕಾಗಿದೆ, ಚರಂಡಿಗಳ ಕೆಲಸ ಆಗಬೇಕಾಗಿದೆ. ಇನ್ನು ನಮ್ಮ ಗೋವಿಂದಣ್ಣರ ಮನೆ ಹತ್ರ ರಸ್ತೆನ ಹೋದ್ಸಾರಿ ಊರಬ್ಬಕ್ಕೆ ಬಂದಂತ ಟೈಮಲ್ಲಿ ನಾನೇ ಹೇಳಿ ಬಂದಿದ್ದೆ, ಏನೇ ಕೆಲಸ ಇರಲಿ ಇದೊಂದೇ ಅವಧಿಯಲ್ಲಿ ನಾನು ಮುಗಿಸ್ಕೊಡ್ತೀನಿ, ಅದರಲ್ಲಿ ಯಾವುದೇ ತರದ ಅನುಮಾನ ಬೇಡ. ಇನ್ನು ವೈಯಕ್ತಿಕವಾಗಿ ನಾನೇನು ಸಹಕಾರ ಕೊಡಬೇಕು ನಿಮ್ಮ ಗ್ರಾಮಕ್ಕೆ ಕೊಡ್ತೇನೆ. ಈಗೆಲ್ಲ ಗೌರವಾನ್ವಿತ ಮಹಿಳೆಯರು ನನ್ನನ್ನು ಪೂರ್ಣ ಕುಂಭದಿಂದ ಸ್ವಾಗತ ಮಾಡಿದ್ರು. ಅವ್ರಿಗೂ ಕೇಳಿದೆ, ಅವ್ರು ಕೇಳೋದಕ್ಕಿಂತ ಮುಂಚೆ ಎಲ್ಲ ಗ್ರಾಮದಲ್ಲಿ ಮಹಿಳೆಯರು ಸ್ತ್ರೀಶಕ್ತಿ ಭವನ ಬೇಕು ಅಂತ ಕೇಳ್ತಾರೆ. ಇಲ್ಲಿ ಯಾಕೋ ಕೇಳಿಲ್ವಲ್ಲ, ನಾನೇ ಕೇಳ್ಬಿಡೋಣ ಅಂತ ಹೇಳಿದ್ದೀನಿ. ಸ್ತ್ರೀಶಕ್ತಿ ಭವನನ ಜಾಗನ ಗೋವಿಂದಣ್ಣ, ನಮ್ಮ ಈ ಭಾಗದ ಮುಖಂಡರುಗಳು ಎಲ್ಲ ಅಲ್ಲೇ ಇದ್ದಾರೆ, ನಮ್ಮ ಲೀಡರ್ಗಳೆಲ್ಲ, ಇವರೆಲ್ಲ ಗುರುತು ಮಾಡಿದ್ರೆ ನಾನು ಸ್ತ್ರೀಶಕ್ತಿ ಭವನನ ಆದಷ್ಟು
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.